ಹಾಯ್ ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಶುಭೋದಯ. ಇವತ್ತು 30 ಡೇಟು, 9ನೇ ತಿಂಗಳು, 2025. onionrate, ಉಳ್ಳಾಗಡ್ಡಿ ರೇಟ್ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇವತ್ತು ಮಂಗಳವಾರ ಲಾಸ್ಟ್ ದಿನ, ಮತ್ತು ಬುಧವಾರ ನಾಳೆ ದಿನ ರಜಾ ಇರುತ್ತದೆ. ಇವತ್ತಿನ ಈರುಳ್ಳಿ ಬೆಲೆ ನೋಡೋಣ. 50 ಕೆಜಿಗೆ ನೋಡೋದಾದರೆ 150 ರೂಪಾಯಿ. ಒಂದು ಕ್ವಿಂಟಲ್ ನೋಡೋದಾದರೆ 300 ರೂಪಾಯಿಗೆ ಒಂದು ಕ್ವಿಂಟಲು. ಯಾಕೆ ಈ ರೀತಿ ಅಂದರೆ, ಚಿಕ್ಕ ಚಿಕ್ಕದು ಮಳೆಯಲ್ಲಿ ಸಿಗಾಕೊಂಡಿದ್ದು ಈ ರೀತಿ ರೇಟ್ ಇದೆ. ಮತ್ತು ಇನ್ನೊಂದು ನೋಡೋದಾದರೆ, ನೀವು ನೋಡ್ತಾ ಇರೋಂಥ ಉಳ್ಳಾಗಡ್ಡಿಗೆ 350 ರೂಪಾಯಿಗೆ ಒಂದು 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 700 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ರೂಪಾಯಿಗೆ, 450 ರೂಪಾಯಿಗೆ 50 ಕೆಜಿ. ಮತ್ತು ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು. onionrate, ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಹರಾಜದಲ್ಲಿ ಈ ರೇಟಾಗಿದೆ ಇವತ್ತಿನ ಟೆಂಡರು. ನೀವು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ತಂದು ಮಾರಾಟ ಮಾಡಿದಷ್ಟು ಒಳ್ಳೆಯದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 600 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 1200 ರೂಪಾಯಿಗೆ ಒಂದು ಕ್ವಿಂಟಲು. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ ಎಷ್ಟು ಸಪ್ರೇಟ್ ಮಾಡಿ ತಗೊಂಡು ಬಂದು, ಡಿವೈಡ್ ಡಿವೈಡ್ ಮಾಡ್ಕೊಂಡು ತಗೊಂಡು ಬಂದು ಮಾರಾಟ ಮಾಡಿದಷ್ಟು ಒಳ್ಳೆಯದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 725 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 1450 ರೂಪಾಯಿಗೆ ಒಂದು ಕ್ವಿಂಟಲು. ಯಾಕಂದರೆ ಈ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆನೇ ಇದೇ ಕತೆ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ನಿಮ್ಮ ಹಣೆ ಬರ. ನಾನೇನು ಬ್ರೋಕರ್ ಅಲ್ಲ, ನಾನು ಒಕ್ಕಲಿಗ, ನಾನು ರೈತ. ಏನೋ ಒಂದು ಚಿಕ್ಕ ಪುಟ್ಟ ಈರುಳ್ಳಿ ಮಾರ್ಕೆಟ್ ಬೆಲೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 800 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 1600 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಟಾಪ್ ರೇಟ್ ಇದಾಗಿದೆ. ಇವತ್ತು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ 50 ಕೆಜಿಗೆ 1000 ರೂಪಾಯಿ. ಒಂದು ಕ್ವಿಂಟಲ್ ನೋಡೋದಾದರೆ 2000 ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೀತಿ ಇರಬೇಕು. ಚೆನ್ನಾಗಿ ಕೆಂಪು ದಪ್ಪ ಸಪ್ರೇಟ್ ಮಾಡಿ ತೊಗೊಂಡು ಬಂದಷ್ಟು ಒಳ್ಳೆಯ ರೇಟ್ ಸಿಗೋಕ್ಕೆ ಸಾಧ್ಯ ಆಗ್ತದೆ.
ಮತ್ತು ಬಿಜಾಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 400 ರೂಪಾಯಿ ಗರಿಷ್ಠ, ಕನಿಷ್ಠ 1700 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 870, 920 ರೂಪಾಯಿ, 1200, 1430 ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಬಿಜಾಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆ. ಯಾಕಂದರೆ ಸ್ವಲ್ಪ ರೇಟ್ ಕಮ್ಮಿನೇ ಆಗಿದೆ ಅಲ್ಲಿ. ಉತ್ತರ ಕರ್ನಾಟಕದಲ್ಲಿ ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಮಳೆಯಲ್ಲಿ ಸಿಗಾಕೊಂಡು ಬಹಳ ಕಷ್ಟದಲ್ಲಿ ಪರಿಹಾರ ಬಹಳ ಕಂಗಾಲಾಗೋ ಪರಿಸ್ಥಿತಿ ಬಂದಿದೆ. ಮತ್ತು ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡೋದಾದರೂ ಅದೇ ಅಲ್ಲಿನೂ ಇದೇ ಕತೆ ಇದೆ. 550 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ. ಇವತ್ತು ಮಾರುಕಟ್ಟೆಗೆ ಸ್ವಲ್ಪ ಗಾಡಿ ಅದರ್ವೈಸ್ ಗಾಡಿ ಕಮ್ಮಿ ಬಂದಿದ್ದರಿಂದ ರೇಟ್ ಸ್ವಲ್ಪ ಜಾಸ್ತಿ ಆಗಿದೆ ಮೊನ್ನೆ ಶುಕ್ರವಾರ ಗುರುವಾರಕ್ಕಿಂತ. ಹಾಗಾಗಿ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಏನು ರೇಟ್ ಆಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಕಲಬುರಗಿ ಸೂಪರ್ ಮಾರ್ಕೆಟಲ್ಲಿ ನೋಡೋಣ ಬನ್ನಿ. 340 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಸೆಪ್ಟೆಂಬರ್ ಅಕ್ಟೋಬರ್ ಸ್ವಲ್ಪ ಜಾಸ್ತಿ ಆಗ್ತದೆ. ಅಕ್ಟೋಬರ್ ನವಂಬರ್ದಲ್ಲಿ ರೇಟ್ ಫುಲ್ ಜಾಸ್ತಿ ಆಗ್ತದಂತ ನಾನು ಹೇಳ್ತಾ ಇದ್ದೀನಿ. ಕಾದು ನೋಡೋಣ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ಮತ್ತು ಇನ್ನೊಂದು ನೋಡೋದಾದರೆ ಮೈಸೂರು ಮಾರುಕಟ್ಟೆಯಲ್ಲಿ 400 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಟಾಪ್ ರೇಟು. ಯಾಕೆ ಮೈಸೂರು ಮಾರುಕಟ್ಟೆಯಲ್ಲಿ ಈ ರೇಟ್ ಅಂದರೆ ಸ್ವಲ್ಪ ಇವಾಗ ದಸರಾ ಹಬ್ಬದ ಮಹೋತ್ಸವಕ್ಕಾಗಿ ಸ್ವಲ್ಪ ಈರುಳ್ಳಿ ಜಾಸ್ತಿ ರೇಟ್ ಆಗ್ಯದ ಅಂತ ಅನ್ಬೋದು. ಇಂದಿನ ಸೂಪರ್ ಮಾರ್ಕೆಟ್ ಮೈಸೂರು ಈರುಳ್ಳಿ ಬೆಲೆ ಇವತ್ತಿನ ಟೆಂಡರು ಇದಾಗಿದೆ. ಕಾದು ನೋಡೋಣ ಮುಂದೆ ಏನು ರೇಟ್ ಆಗ್ತದೆ ಅದನ್ನು ಕಮಿಟ್ ಮಾಡಿ. ನಾನು ಏನಾದರೂ ಸ್ವಲ್ಪ ಗೊತ್ತಾಗಿದ್ರೆ ತಮ್ಮೆಲ್ಲರಿಗೂ ಶೇರ್ ಮಾಡ್ತೀನಿ. ಮತ್ತು ಗದಗದಲ್ಲಿ ನೋಡೋದಾದರೆ 300 ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 870 ರೂಪಾಯಿ, 900 ರೂಪಾಯಿ, 1030 ರೂಪಾಯಿ, 1400 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ ಹರಾಜದಲ್ಲಿ onionrate. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ನೆಲಮಂಗಲ, ಬೆಂಗಳೂರು ನೆಲಮಂಗಲ ಮಾರುಕಟ್ಟೆಯಲ್ಲಿ 300 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 880, 900 ರೂಪಾಯಿ, 1020 ರೂಪಾಯಿ, 1300 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ.
ಹರಾಜು ಇವತ್ತು ಟೆಂಡರ್ ಇದಾಗಿದೆ. ಏನಪ್ಪ ಇಷ್ಟೆಲ್ಲ ಮಾರುಕಟ್ಟೆಯಲ್ಲಿ ರೇಟ್ ಹೇಳ್ತಾ ಇದ್ದಾನಂದರೆ, ಅದು ನಮಗೆ ಸ್ವಲ್ಪ ಪರಿಚಯದಿಂದ ಈ ರೇಟು ಗೊತ್ತಾಗುತ್ತದೆ. ನನಗೆ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ಬೆಳಗ್ಗೆ ಮಧ್ಯಾಹ್ನ ಮಾಡೋಕ್ಕಾಗಿಲ್ಲ, ಸಾಯಂಕಾಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. 250 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1600 ರೂಪಾಯಿಗೆ ಟಾಪ್ ರೇಟು. ರಾಯಚೂರಲ್ಲಿ ಜಾಸ್ತಿ ಮಳೆ, ಹಾಗಾಗಿ ಸ್ವಲ್ಪ ರೇಟ್ ಕಮ್ಮಿನೇ ಆಗಿದೆ ಅಲ್ಲಿ ಮಾರ್ಕೆಟ್. ಹುಬ್ಬಳ್ಳಿಯಲ್ಲಿ ನೋಡೋದಾದರೆ 400 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿ. ಇಲ್ಲಿ ಸ್ವಲ್ಪ ಹುಬ್ಬಳ್ಳಿಯಲ್ಲಿ ನೋಡ್ತಾ ಇರುವಂಥ ಉಳ್ಳಾಗಡ್ಡಿ ಕಮ್ಮಿ ಬಂದಿದೆ. ಹಾಗಾಗಿ ಜಾಸ್ತಿ ಬಂದಿದ್ದರಿಂದ ಕಮ್ಮಿ ಜಾಸ್ತಿ ಹೇಗೆ ಮಾರುಕಟ್ಟೆಗೆ ಈರುಳ್ಳಿ ಕಮ್ಮಿ ಬಂದರೆ ರೇಟ್ ಜಾಸ್ತಿ ಆಗ್ತದೆ. ಈರುಳ್ಳಿ ಜಾಸ್ತಿ ಗಾಡಿಗಳು ಟ್ರಕ್ಗಳು ಬಂದರೆ ಕಮ್ಮಿ ಆಗ್ತದೆ ಅಂತ ಅನ್ಬೋದು. ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇವತ್ತಿನ ಇದಾಗಿದೆ. Onionrate super market Maharashtra ನೋಡೋಣ ಬನ್ನಿ. ಮಹಾರಾಷ್ಟ್ರ ಪುಣಾದಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿ. 900 ರೂಪಾಯಿಗೆ ಒಂದು ಕ್ವಿಂಟಲು ಮಧ್ಯಮ. 1240, 1800, 2000 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇವತ್ತಿನ ಸೂಪರ್ ಅಂತ ಅನ್ಬೋದು, ಆದ್ರೂ ಕಮ್ಮಿ ರೇಟ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಸಾಂಗ್ಲಿ ಮಾರ್ಕೆಟಲ್ಲಿ 500 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ತುಂಬ ಒಳ್ಳೆಯ ಮಾಹಿತಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಬ್ಬರಿಗೆ ಶೇರ್ ಮಾಡಿದರೆ ಈ ರೇಟನ್ನು ಅಪ್ಲೋಡ್ ಆಗಿದ್ದು ತಮ್ಮೆಲ್ಲರಿಗೂ ಗೊತ್ತಾಗ್ತದೆ. Thank you, bye.